ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ರಮಾಶ್ರೀ ನಾಡಿಗೇರ್. ಇವತ್ತು ಮತ್ತೊಂದು ಸಣ್ಣ ಕಥೆಯೊಂದಿಗೆ ನಿಮ್ಮ ಮುಂದೆ ಬಂದಿದ್ದೀನಿ. ಕಥೆಯ ಹೆಸರು Havu -eniyata. ಅದು ಘಟಿಕೋತ್ಸವ ಸಮಾರಂಭ. ವೇದಿಕೆ ಮೇಲೆ ಇದ್ದವರೆಲ್ಲ ಚಪ್ಪಾಳೆ ಹೊಡೆಯುತ್ತಾ ಬಲಭಾಗದಲ್ಲಿದ್ದ ವೇದಿಕೆಯನ್ನೇರುವ ಮೆಟ್ಟಿಲ ಕಡೆಯೇ ನೋಡುತ್ತಲಿದ್ದರು. ನೇರಳೆ ಬಣ್ಣದ ಸೀರೆಯನ್ನುಟ್ಟ ಮಿಂಚಿನ ಬಳ್ಳಿಯಂತಿದ್ದ ಹುಡುಗಿಯೊಬ್ಬಳು ವೇದಿಕೆ ಏರಿ ಬಂದಳು. ಅಭಿನಂದನೆಗಳು ಚಿನ್ಮಯಿ, ಒಟ್ಟು 6 ಚಿನ್ನದ ಪದಕ ಪಡೆದಿದ್ದೀರಾ. ಇಲ್ಲಿರೋ ವಿದ್ಯಾರ್ಥಿಗಳಿಗೆಲ್ಲ ನೀವು ಸ್ಫೂರ್ತಿ. ಹೇಳಿ, ನಿಮ್ಮ ಸಾಧನೆ ಹಿಂದೆ ಇರೋ ಶಕ್ತಿ ಏನು? ನಿರೂಪಕಿ ಕೇಳಿದಾಗ ಚಿನ್ಮಯಿಯ ಕಣ್ಣು ತನ್ನ ಕುಟುಂಬದ ಕಡೆ ಹೊರಳಿತ್ತು. ವೇದಿಕೆ ಮೇಲಿರೋ ಹಿರಿಯರೇ, ನೆರೆದಿರುವ ವಿದ್ಯಾರ್ಥಿಗಳೇ, ನನ್ನ ಸಾಧನೆಗೆ ಪ್ರೇರಕ ಶಕ್ತಿ ನನ್ನ ಕುಟುಂಬ. ನನ್ನ ಎಲ್ಲ ಪ್ರಯತ್ನಗಳಿಗೂ ನನ್ನ ಬೆನ್ನೆಲುಬಾಗಿ ನಿಂತವಳು ನನ್ನಮ್ಮ. ಅವಳ ಮಾತು ಮುಂದುವರಿಯುತ್ತಾ ಇದ್ದಂತೆ ಚಿನ್ಮಯಿಯ ತಾಯಿಯ ಮನಸ್ಸು ಹಿಂದಕ್ಕೋಡಿತ್ತು. ಛೇ, ಮೂರನೇ ಮಗು ಕೂಡ ಹೆಣ್ಣೆ. ಇವಳು ನಮ್ಮನೆ ತೊಳೆಯೋಕೆ ಅಂತಾನೆ ಬಂದಿರೋಳು. ಸಾಲಾಗಿ ಮೂರು ಮೂರು ಹೆಣ್ಮಕ್ಳನ್ನ ಹೆತ್ತಿಯಾಳೆ. ನೋಡು ವಿಶ್ವ, ನಾನು ಹೇಳೋ ಮಾತು ಕೇಳು. ಇವಳಿಂದ ನಮ್ಮ ವಂಶ ಉದ್ಧಾರನೇ ಆಗಲ್ಲ. ಇವಳನ್ನು ಇವಳ ಮಕ್ಕಳನ್ನು ತವ್ರ ಮನೆಗಟ್ಟು. ನಿನ್ನ ವಂಶೋದ್ಧಾರಕನನ್ನು ಹಡಿಯೋ ಹೆಣ್ಣನ್ನು ನಾನು ತಂದು ನಿನಗೆ ಮದುವೆ ಮಾಡಿಸ್ತೀನಿ. ಶಾಂತಮ್ಮ ತಮ್ಮ ಮಗ ವಿಶ್ವನಾಥನಿಗೆ ದಿನಾಲೂ ಇದೇ ಮಾತು ಹೇಳುತ್ತಿದ್ದರು. ವಿಶ್ವನಾಥ ಮೆಚ್ಚಿ ಮದುವೆಯಾದ ಹೆಣ್ಣು ಉಮಾ. ಚೆಲುವಿನ ಖನಿ, ಗುಣದಲ್ಲಿ ಅಪರಂಜಿ. ಮದುವೆಯಾದ ಪ್ರಾರಂಭದಲ್ಲಿ ಅತ್ತೆ ಮಾವನ ನೆಚ್ಚಿನ ಸೊಸೆ, ಗಂಡನ ಪ್ರಾಣ ಪದಕ. ಮದುವೆಯಾಗಿ ವರ್ಷದೊಳಗೆ ಚಿನ್ನದ ಗೊಂಬೆಯಂಥ ಹೆಣ್ಣು ಮಗುವಿನ ತಾಯಿಯಾಗಿದ್ದಳು. ಅತ್ತೆ ಶಾಂತಮ್ಮನಿಗೆ ಮೊದಲ ಮಗು ಹೆಣ್ಣೆಂದು ಸ್ವಲ್ಪ ಅಸಮಾಧಾನವಾದರೂ ಮುದ್ದು ಮುದ್ದಾಗಿ ಇದ್ದ ಚೈತ್ರ ಅಜ್ಜಿಯ ಮನ ಗೆದ್ದಿದ್ದಳು. ಮತ್ತೆರಡು ವರ್ಷದಲ್ಲಿ ಚಂದನ ಉಮಾಳ ಮಡಿಲು ತುಂಬಿದ್ದಳು. ಚಂದನ ಹುಟ್ಟಿದ ಮೇಲೆ ಶಾಂತಮ್ಮನ ಸಿಡಿಮಿಡಿ ಹೆಚ್ಚಾಗಿತ್ತು. ಸೊಸೆ ಮೇಲೆ ಅಸಮಾಧಾನವೂ. ಉಮಾ ಮಾಡಿದ ಕೆಲಸದಲ್ಲೆಲ್ಲ ತಪ್ಪು ಕಂಡುಹಿಡಿಯಲು ಶುರು ಮಾಡಿದ್ದರು. ನಿಂತರು ಕೂತರು ನಿತ್ಯ ಸಹಸ್ರನಾಮ ನಡೆಯುತ್ತಿತ್ತು. ಗಂಡು ಮಗು ಹೆರಲೇಬೇಕೆಂಬ ಒತ್ತಡಕ್ಕೋ ಏನೋ ಚಂದನಾಳ ನಂತರ 2 ಬಾರಿ ಮಡಿಲು ಬರಿದಾಯಿತು. ಮತ್ತೊಮ್ಮೆ ಒಡಲಲ್ಲಿ ಕೂಸು ಹೊರಳಿದಾಗ ಚೈತ್ರಾಳಿಗೆ 8 ವರ್ಷ, ಚಂದನಾಳಿಗೆ 6. ನೋಡು ವಿಶ್ವ, ಈ ಸಾರಿ ಗಂಡು ಮಗು ಆದರೆ ಸರಿ, ಇಲ್ಲ ಅಂದರೆ ನೀನು ಇನ್ನೊಂದು ಮದುವೆ ಆಗಲೇಬೇಕು. ಅಮ್ಮ ಪ್ಲೀಸ್, ಹಾಗೆಲ್ಲ ಹೇಳಬೇಡ. ಗಂಡಾಗಲಿ ಹೆಣ್ಣಾಗಲಿ ಅದು ನಮ್ಮ ಮಗುನೇ ತಾನೇ. ಈ ಮಗು ಆದಮೇಲೆ ಉಮಾಗ ಆಪರೇಷನ್ ಮಾಡಿಸ್ಬಿಡ್ತೀನಿ. ಎಷ್ಟು ಇಳಿದು ಹೋಗಿದ್ದಾಳೆ ನೋಡು, ಅವಳ ಮೈಯಲ್ಲಿ ಶಕ್ತಿನೇ ಇಲ್ಲ ಎಂದ ಗಂಡನ ಕಡೆ ಕೃತಜ್ಞತೆಯಿಂದ ನೋಡಿದಳು ಉಮಾ. ಮೂರನೇ ಮಗು ಚಿನ್ಮಯಿ ಹುಟ್ಟಿದಾಗ ವಿಶ್ವನ ಮೊಗದಲ್ಲೂ ಅಸಮಾಧಾನದ ಗೆರೆ ಮೂಡಿದ್ದು ಕಂಡು ಕಣ್ಣೀರುಗರೆದಳು. 3 ಮಕ್ಕಳ ತಾಯಿ ಉಮಾಳ ಸೌಂದರ್ಯ ಕರಗುತ್ತಿತ್ತು. ವಿಶ್ವನ ಕಣ್ಣು ಆಚೆ ಈಚೆ ಹರಿದಾಡತೊಡಗಿತ್ತು.
ವಿಶ್ವನ ವ್ಯಾಪಾರದಲ್ಲಿ ನಷ್ಟವಾದಾಗ ಮಗುವಿನ ಕಾಲ್ಗುಣ ಎಂಬ ಹಣೆಪಟ್ಟಿ ಕೂಡ ಅಂಟಿತು. ದಿನದಿನವೂ ತನ್ನಿಂದ ವಿಮುಖನಾಗುತ್ತಿರುವ ಗಂಡನ ನಡೆಯಿಂದ ಕೊರಗತೊಡಗಿದಳು ಉಮಾ. ಚಿನ್ಮಯಿಗೆ 6 ತಿಂಗಳಾದಾಗ ಒಂದಿಷ್ಟೂ ಕರುಣೆ ಇಲ್ಲದೆ ಮನೆಯಿಂದ ಹೊರಹಾಕಿದ್ದ ವಿಶ್ವ. ಮಕ್ಕಳ ಅಳುವಾಗಲಿ ಉಮಾಳ ದುಃಖವಾಗಲಿ ಅವನ ಮನ ಕರಗಿಸಲಿಲ್ಲ. ವಿಚ್ಛೇದನ ಕೊಟ್ಟರೆ ಜೀವನಾಂಶ ಕೊಡಬೇಕಾಗುತ್ತದೆ ಎಂಬ ಮುಂದಾಲೋಚನೆಯಿಂದ ವಿಚ್ಛೇದನದ ಮಾತೇ ಎತ್ತಲಿಲ್ಲ. 3 ಮಕ್ಕಳ ಜೊತೆ ಉಮಾ ತವರಿನ ಹಾದಿ ಹಿಡಿದಳು. ತಾಯಿ ತಂದೆ ಇಲ್ಲದ ತವರ ಆಶ್ರಯ ಬೆರಳೆಣಿಕೆಯ ದಿನಗಳಷ್ಟೇ. ಅತ್ತಿಗೆ ಪ್ರತಿದಿನವೂ ತನ್ನ ಮಕ್ಕಳ ಕಡೆಗೆ ತೋರಿಸುತ್ತಿದ್ದ ಅನಾದರ, ತನ್ನನ್ನು ನಡೆಸಿಕೊಳ್ಳುತ್ತಿದ್ದ ರೀತಿ, ಅತ್ತಿಗೆಯ ನಡೆಗೆ ಅಣ್ಣನ ನಿರ್ಲಿಪ್ತತೆ ಎಲ್ಲವನ್ನೂ ಹಲ್ಲು ಕಚ್ಚಿ ಸಹಿಸಿದಳು ಉಮಾ. ಉಮಾ, ನಾವು ಸಂಸಾರೊಂದಿಗ್ರು. ನಿನ್ನ ಅಣ್ಣನಿಗೆ ಬರೋ ಸಂಬಳ ನಮಗೆ ಸಾಕು ಸಾಲದು ಅನ್ನೋ ಹಾಗಿದೆ. ನೀನೊಬ್ಬಳೇ ಆಗಿದ್ದರೆ ನೀನು ಬದುಕಿರೋವರೆಗೂ ಒಂದು ತುತ್ತನ್ನ ಹಾಕ್ಬಿಡ್ಬೋದಾಗಿತ್ತು. ಈ 3 ಹೆಣ್ಣು ಮಕ್ಕಳ ಓದು, ಮದುವೆ ಅದನ್ನೆಲ್ಲ ನೀಗ್ಸೋಕೆ ನಮ್ಮ ಕೈಲಾಗೋಲ್ಲಮ್ಮ. ಇದನ್ನೆಲ್ಲ ನಾವು ಹೇಳ್ದೇನೆ ನೀನು ಅರ್ಥ ಮಾಡ್ಕೊಳ್ತೀಯಾ ಅಂತ ಇಷ್ಟು ದಿನ ಸುಮ್ಮನಿದ್ದೆ. ಇನ್ನು ನನ್ನ ಕೈಲಾಗಲ್ಲ, ನೀನು ಬೇರೆ ಏನಾದರೂ ವ್ಯವಸ್ಥೆ ಮಾಡ್ಕೊ ಎಂದರು ಉಮಾಳ ಅತ್ತಿಗೆ ಚಂದ್ರಿಕಾ. ಅತ್ತಿಗೆ, ನಾನು ಕೆಲ್ಸಕ್ಕೆ ಸೇರ್ಕೊಳ್ತೀನಿ. ನಾನೊಬ್ಬಳೇ 3 ಜನ ಹೆಣ್ಮಕ್ಳನ್ನ ಕಟ್ಕೊಂಡು ಹೇಗೆ ನಿಭಾಯಿಸ್ಲಿ? ನನ್ನ ಮಕ್ಕಳು ಓದು, ಮದುವೆ ಯಾವುದ್ರ ಜವಾಬ್ದಾರಿನೂ ಕೂಡ ಅಣ್ಣನ ಮೇಲೆ ಹಾಕಲ್ಲ. ಇರೋದಕ್ಕೆ ಆಶ್ರಯ ಒಂದು ಕೊಟ್ಬಿಡಿ ಪ್ಲೀಸ್, ನನ್ನ ಮನೆಯಿಂದ ಹೊರಗೆ ಕಳಿಸ್ಬೇಡಿ. ಕೆಟ್ಟ ಪ್ರಪಂಚದಲ್ಲಿ ಒಂಟಿಯಾಗಿ 3 ಮಕ್ಕಳನ್ನು, ಅದರಲ್ಲೂ ಹೆಣ್ಣು ಮಕ್ಕಳನ್ನು ಕಾಪಾಡಿಕೊಳ್ಳುವ ಬಗ್ಗೆ ಹೆದರಿದ ಉಮಾಳ ಬೇಡುವಿಕೆಗೆ ಕಿವುಡಾಗಿದ್ದಳು ಚಂದ್ರಿಕಾ. ಹುಟ್ಸದ ಅಪ್ಪನಿಗೆ ಇಲ್ದಿರೋ ಉಸಾಬ್ರಿ ನಮ್ಗ್ಯಾಕುಮಾ? ಆದಷ್ಟು ಬೇಗ ನಿಂದಾರಿ ನೀನು ನೋಡ್ಕೋ. ಮಕ್ಕಳನ್ನ ಸಾಕೋದಕ್ಕೆ ಕಷ್ಟ ಅಂತಾದರೆ ಊರು ತುಂಬ ಅನಾಥಾಶ್ರಮಗಳಿದೆ, ಯಾರಾದರೂ ಮಕ್ಕಳಿಲ್ಲದೆ ಇರೋರು ತೊಗೊಂಡು ಹೋಗಿ ಸಾಕ್ತಾರೆ. ತುಟಿಕೊಂಕಿಸಿ ನಿರ್ಲಕ್ಷ್ಯದಿಂದ ನುಡಿದಾಗ ಸೆಟೆದು ನಿಂತಳು ಉಮಾ. ಇವತ್ತು ಹೆಣ್ಣುಮಕ್ಕಳು ಅಂತ ಯಾರು ಮೂಗೆಳೆದಿದ್ದಾರೋ ನಾಳೆ ಅವರೇ ಮೂಗಿನ ಮೇಲೆ ಬೆರಳಿಟ್ಕೊಳ್ಬೇಕು. ಹಾಗೆ ಬೆಳೆಸ್ತೀನಿ ನನ್ನ ಮಕ್ಕಳನ್ನ, ಮನಸ್ಸಿನಲ್ಲೇ ಶಪಥ ಮಾಡಿದಳು. ಆದರೆ ಅಂದುಕೊಂಡಷ್ಟು ಸುಲಭವೇ ಜೀವನ? ದೇವರ ದಯೆಯೇನೋ ಎಂಬಂತೆ ಉಮಾಳ ಗೆಳತಿ ಸುಗುಣ ದೊರೆತಿದ್ದಳು. ಸುಗುಣಾಳ ಮನೆಯ ಪಕ್ಕದಲ್ಲಿದ್ದ ತನ್ನದೇ ಮನೆಯನ್ನೇ ಬಾಡಿಗೆಗೆ ನೀಡಿದಳು. ಕಲಿತ ವಿದ್ಯೆ ಉಮಾಳ ಕೈ ಬಿಡಲಿಲ್ಲ. ಶಾಲೆಯೊಂದರಲ್ಲಿ ಶಿಕ್ಷಕಿಯಾಗಿ ದುಡಿಯತೊಡಗಿದ ಉಮಾ ಬಿಡುವಿನ ವೇಳೆಯಲ್ಲಿ ಟೈಲರಿಂಗ್ನಿಂದ ಕೂಡ ಸಂಪಾದಿಸತೊಡಗಿದಳು. ಹೆಣ್ಣು ಮಕ್ಕಳೆಂದು ಮೂಗು ಮುರಿದವರ ಮುಂದೆ ತಲೆಯೆತ್ತಿ ಬಾಳಬೇಕೆಂಬ ಛಲ ಅವಳಲ್ಲಿ ತ್ರಾಣ ತುಂಬುತ್ತಿತ್ತು. ತಾಯಿಯ ಕಷ್ಟದ ದಿನಗಳ ಅರವಿದ್ದ ಚೈತ್ರ ಮೊದಲಿನಿಂದಲೂ ತಾಯಿಗೆ ಬಲಗೈಯಾಗಿ ನಿಂತಳು. ಚಂದನ ಹಾಗೂ ಚಿನ್ಮಯಿಗೆ ಎರಡನೇ ತಾಯಿಯಾದಳು. ಉಮಾ ದುಡಿಮೆಯಲ್ಲಿ ಮುಳುಗಿದ್ದಾಗ ಅವಳೇ ಮನೆಯ ಯಜಮಾನಿಯಾದಳು. ಇತ್ತ ಶಾಂತಮ್ಮ ಗಂಡು ಸಂತಾನವೇ ಹೆಚ್ಚಾಗಿದ್ದ ಮನೆಯಿಂದ ಹೆಣ್ಣು ತಂದು ವಿಶ್ವನಿಗೆ ಮದುವೆ ಮಾಡಿದರು.
ಅದೃಷ್ಟವೋ ದುರಾದೃಷ್ಟವೋ ಮದುವೆಯಾಗಿ ಒಂದೇ ವರ್ಷಕ್ಕೆ ಗಂಡು ಮಗುವನ್ನು ಹೆತ್ತು ದೇವರ ಪಾದ ಸೇರಿದ್ದಳು ಲಕ್ಷ್ಮಿ. ವಿಶ್ವನ ಮಗ ಸುಂದರ ಅಜ್ಜಿಯ ಕೈಗೂಸಾಗಿ ಬೆಳೆದ. ಅಜ್ಜಿಯ ಅತಿ ಮುದ್ದು ಸುಂದರನನ್ನು ಹಠಮಾರಿಯನ್ನಾಗಿಸಿತ್ತು. ಕೇಳಿದ್ದೆಲ್ಲ ಕೈಗೆಟಕಿದ್ದು ಅವನು ದಾರಿ ತಪ್ಪುವಂತೆ ಮಾಡಿತ್ತು. ವಿದ್ಯೆ ನೈವೇದ್ಯವಾಗಿತ್ತು. ಈ ಕಡೆ ಉಮಾಳ ಕಷ್ಟದ ದುಡಿಮೆ ಅವಳ ಕೈ ಬಿಡಲಿಲ್ಲ. ಮಕ್ಕಳೆಲ್ಲರೂ ವಿದ್ಯಾವಂತರು ವಿನಯವಂತರೂ ಆಗಿ ಮಲ್ಲಿಗೆ ಬಳ್ಳಿಯಂತೆ ಬೆಳೆದರು. ರೂಪದಲ್ಲೂ ಗುಣದಲ್ಲೂ ಇನ್ನೊಬ್ಬರಿಗೆ ಉದಾಹರಣೆಯಾಗಿ ನಿಲ್ಲುವಂತಾದರು. ಚೈತ್ರ ವಿಜ್ಞಾನದ ಉಪನ್ಯಾಸಕಿಯಾಗಿ ಮಕ್ಕಳ ಮೆಚ್ಚಿನ ಗುರುವಾದಳು. ಚಂದನ ಹೃದಯ ತಜ್ಞಳಾದರೆ ಚಿನ್ಮಯಿ MScಯಲ್ಲಿ ಚಿನ್ನದ ಪದಕಗಳನ್ನೇ ಬೇಟೆಯಾಡಿದಳು. ಹೆಣ್ಣೆಂದು ಮೂಗು ಮುರಿದವರೇ ಇಂದು ಮೂಗಿನ ಮೇಲೆ ಬೆರಳಿಡುವಂತೆ ಬೆಳೆದರು ಉಮಾಳ ಮಕ್ಕಳು. ಗಂಡ ಇನ್ನೊಂದು ಮದುವೆಯಾಗಿದ್ದು, ಗಂಡು ಮಗುವಿನ ತಂದೆಯಾಗಿದ್ದು ಎಲ್ಲವೂ ತಿಳಿದರೂ ತಿಳಿಯದಂತಿದ್ದಳು ಉಮಾ. ತನ್ನ ಮಕ್ಕಳ ಪ್ರಪಂಚದಲ್ಲೇ ಮುಳುಗಿದ ಉಮಾಳಿಗೆ ವಿಶ್ವ ಈ ಲೋಕವನ್ನೇ ಬಿಟ್ಟು ಹೋಗಿದ್ದು ತಿಳಿದರೂ ವ್ಯತ್ಯಾಸವೇನೂ ತೋರಲಿಲ್ಲ. ಅಪ್ಪನ ಮಮತೆಯನ್ನೇ ಕಾಣದ ಮಕ್ಕಳಿಗೂ ಅವನ ನಿರ್ಗಮನ ಶೂನ್ಯತೆಯನ್ನೇನೂ ಉಂಟು ಮಾಡಲಿಲ್ಲ. ಕಿವಿಗಳ ಚಿಕ್ಕುವ ಚಪ್ಪಾಳೆಯ ಸದ್ದು ಉಮಾಳನ್ನು ನೆನಪಿನ ಅಂಗಳದಿಂದ ಹೊರತಂದಿತು. ಚಿನ್ನದ ಪದಕಗಳನ್ನು ಕೊರಳಿಗೇರಿಸಿಕೊಂಡು ಬಂದ ಮಗಳು ಕಾಲಿಗೆರಗಿದಾಗ ಉಮಾಳ ಜೀವನ ಸಾರ್ಥಕವೆನಿಸಿತು. ಉಮಾಳ ಪರಿವಾರ ತಮ್ಮ ಗೆಲುವನ್ನು ಸಂಭ್ರಮಿಸಲು ನಗರದ ವೃದ್ಧಾಶ್ರಮವೊಂದಕ್ಕೆ ಬಂದಿತ್ತು. ಅಮ್ಮ, ಅದಜ್ಜಿ ಅಲ್ವಾ? ಚೈತ್ರ ಉಮಾಳನ್ನು ಕೇಳಿದಳು, ಅಲ್ಲಿಯೇ ಮಲಗಿದ್ದ ವಯಸ್ಸಾದ ವ್ಯಕ್ತಿಯನ್ನು ತೋರಿಸುತ್ತಾ. ಆಶ್ರಮಕ್ಕೆ ಹೊಂದಿಕೊಂಡಂತೆ ಇದ್ದ ಮರದ ಬುಡದಲ್ಲಿ ಅನಾಥವಾಗಿ ಮಲಗಿದ್ದ ವಯಸ್ಸಾದ ವ್ಯಕ್ತಿಯನ್ನು ನೋಡಿದಳು. ಒಂದಿಷ್ಟು ವರ್ಷ ಅಜ್ಜಿಯ ಪ್ರೀತಿಯ ಸವಿ ಉಂಡಿದ್ದ ಚೈತ್ರ ಅಲ್ಲಿ ಮಲಗಿದ್ದವರನ್ನು ಅಜ್ಜಿ ಎಂದು ಗುರುತು ಹಿಡಿದಳು. ಇಹದ ಪರಿವೆಯೇ ಇಲ್ಲದೆ ಮಲಗಿದ್ದ ಶಾಂತಮ್ಮನನ್ನು ಕಂಡು ಉಮಾಳಿಗೆ ಸಂಕಟವಾಯಿತು. ಅತೆ, ಅತೆ ಎಂಬ ಕೂಗಿಗೆ ಕಣ್ತೆರೆದ ಶಾಂತಮ್ಮ ನೀರು ಬೇಕೆಂದು ಸನ್ನೆ ಮಾಡಿದರು. ನೀರು ಕುಡಿದಾದ ಮೇಲೆ ಶಾಂತಮ್ಮನ ಗಮನ ಸೊಸೆಯ ಜೊತೆಗಿದ್ದ ಮೂರೂ ಹೆಣ್ಣು ಮಕ್ಕಳ ಮೇಲೆ ಹರಿಯಿತು. ಉಮಾ, ಇವರು ಅನುಮಾನದಲ್ಲೇ ಕೇಳಿದಾಗ, ನನ್ನ ಮಕ್ಕಳು ಅತ್ತೆ, ದನಿಯಲ್ಲಿ ಹೆಮ್ಮೆ ಇಣುಕಿತ್ತು. ನನ್ನ ಮೊಮ್ಮಕ್ಕಳು, ಭಾವುಕತೆಯಿಂದ ನುಡಿದರು ಶಾಂತಮ್ಮ. ಬಂಗಾರದ ಬೊಂಬೆಗಳಂತಿದ್ದ ಹುಡುಗಿಯರನ್ನು ನೋಡಿ ಕಣ್ಣು ತುಂಬಿ ಬಂದಿತ್ತು. ಅತ್ತೆ, ನೀವು ಇಲ್ಲಿ? ಅರ್ಧದಲ್ಲೇ ಮಾತು ನಿಲ್ಲಿಸಿದಳು ಉಮಾ. ವಿಶ್ವ ಹೋದ್ಮೇಲೆ ಸುಂದ್ರ ನನ್ನ ಮನೆ ಅಂಗಡಿ ಎಲ್ಲ ಮಾರ್ಬಿಟ್ಟ ಉಮಾ. ಇವತ್ತು ಬೆಳಗಿನ ಜಾವ ಇಲ್ಲಿ ಕರ್ಕೊಂಡು ಬಂದುಬಿಟ್ಟು ಹೋದ. ನಾನೊಬ್ಳು ಅನಾಥೆ ಅಂತ ಹೇಳಿ ಆಶ್ರಮಕ್ಕೆ ಸೇರ್ಕೊ ಅಂತ ಹೇಳಿ ಹೋಗ್ಬಿಟ್ಟ ಕಣೆ. ಅದು ಎಲ್ಲಿಗೆ ಹೋದ್ನೋ ಅದು ಗೊತ್ತಿಲ್ಲ. ಬಿಕ್ಕುತ್ತಲೇ ತಮ್ಮ ಸ್ಥಿತಿ ಬಗ್ಗೆ ಹೇಳಿದರು. ಉಮಾ ಮಕ್ಕಳ ಕಡೆ ನೋಟ ಹರಿಸಿದರು.
ಅಜ್ಜಿನ ನಮ್ಮನೆಗೆ ಕರ್ಕೊಂಡು ಹೋಗೋಣ ಅಮ್ಮ, ಕಿರಿಯ ಮಗಳು ಚಿನ್ಮಯಿ ಹೇಳಿದಾಗ ಉಳಿದ ಇಬ್ಬರೂ ಕೂಡ ಅನುಮೋದನೆಯ ನಗು ಬೀರಿದರು. ತಮ್ಮ ಕಾರಿನಲ್ಲೇ ಮನೆಗೆ ಕರೆದುಕೊಂಡ ಬಂದ ಸೊಸೆಯನ್ನು ಕಂಡು ಶಾಂತಮ್ಮನ ಗಂಟಲು ಬಿಗಿಯಿತು. ಏನೋ ಹೇಳಲು ಬಂದ ಅವರನ್ನು ತಡೆದು, ಮೊದಲು ಊಟ ಮಾಡಿಯತ್ತೆ, ತುಂಬ ಸುಸ್ತಾದಾಗ ಕಾಣ್ತಾ ಇದ್ದೀರಾ ಎಂದಳು ಉಮಾ. ಊಟ ಮಾಡುವಾಗಲೂ ಶಾಂತಮ್ಮನ ಕಣ್ಣೀರು ನಿಂತಿರಲಿಲ್ಲ. ಅಜ್ಜಿಯೇ ಅಳಬೇಡಿ, ಆ ಮೊಮ್ಮಗ ಇಲ್ಲದೆ ಇದ್ರೇನು, ನಾವಿದೀವಲ್ಲ ಎಂದು ಅವರ ಸುಕ್ಕುಗನ್ನೆಯ ಮೇಲಿದ್ದ ಕಣ್ಣೀರು ಒರೆಸಿ ಅಪ್ಪಿದಳು ಚಿನ್ಮಯಿ. ತನ್ನ ಮೊಮ್ಮಕ್ಕಳನ್ನು ಸಂಸ್ಕಾರವಂತರನ್ನಾಗಿ ಪ್ರೀತಿ ತುಂಬಿ ಬೆಳೆಸಿರುವ ಉಮಾಳನ್ನು ಮನದುಂಬಿ ಆಶೀರ್ವದಿಸಿದರು ಶಾಂತಮ್ಮ. ಇಲ್ಲಿಗೆ ಈ ಕಥೆ ಮುಗಿಯಿತು. ಕಥೆ ಇಷ್ಟವಾಗಿದ್ದರೆ ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಪ್ರೋತ್ಸಾಹಿಸಿ. ಧನ್ಯವಾದಗಳು.